ಹಿರಿಯ ಕಾಂಗ್ರೆಸ್ ಧುರೀಣ, ಸೋಲಿಲ್ಲದ ಸರದಾರ ಎಂದೇ ಖ್ಯಾತಿಯಾಗಿರುವ ಪಾವಗಡದ GS Dharmapal ಅವರು ಇನ್ನಿಲ್ಲ. ಪಾವಗಡ ಪಟ್ಟಣದ ಹಿರಿಯ ಕಾಂಗ್ರೆಸ್ ಧುರೀಣರಾದ GS Dharmapal ಅವರು 90 ವರ್ಷ ವಯೋಸಹಜ ಕಾಯಿಲೆಯಿಂದ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಬುಧವಾರ ತಡರಾತ್ರಿ ನಿಧನ ಹೊಂದಿದ್ದಾರೆ. 2 ಗಂಡು, 2 ಹೆಣ್ಣು ಮಕ್ಕಳು, 6 ಮೊಮ್ಮಕ್ಕಳು ಮತ್ತು 6 ಮರಿಮಕ್ಕಳು ಹಾಗೂ ಪಟ್ಟಣದ ಪ್ರಕೃತಿ ಲಾಡ್ಜ್ನ ಮಾಲೀಕರು ಸಹೋದರರಾದ GS Prasanna Kumara ಮತ್ತು ಪ್ರಮೋದ್ ಕುಮಾರ್ ಅವರನ್ನು ಅಗಲಿದ್ದಾರೆ. ಪ್ರಸ್ತುತ ಪುರಸಭಾ ಸದಸ್ಯರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಆರ್ಯವೈಶ್ಯ ಸಂಘದ ಅಧ್ಯಕ್ಷರಾದ ಸುದೇಶ್ ಬಾಬು ಅವರು GS Dharmapal ಅವರ ಎರಡನೇ ಪುತ್ರರಾಗಿದ್ದಾರೆ. GS Dharmapal ಅವರು ಸುದೀರ್ಘವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಮಾಡಿಕೊಂಡು ಬಂದಿದ್ದು ಸೋಲಿಲ್ಲದ ಸರ್ದಾರರಾಗಿದ್ದಾರೆ. ಪಾವಗಡ ಪುರಸಭೆಯ ಅಧ್ಯಕ್ಷರಾಗಿ 18 ವರ್ಷಗಳ ಸುದೀರ್ಘವಾದ ಅಧಿಕಾರ ಅನುಭವಿಸಿ ಇತಿಹಾಸ ನಿರ್ಮಿಸಿದರು. ಪಾವಗಡ ಪಟ್ಟಣದ ಸುಪ್ರಸಿದ್ಧ ಶನಿಮಹಾತ್ಮ ದೇವಸ್ಥಾನ ಸಂಘದ ಅಧ್ಯಕ್ಷರಾಗಿ 22 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಈ ಅವಧಿಯಲ್ಲಿ ದೇವಸ್ಥಾನವನ್ನು ಉನ್ನತ ಅಭಿವೃದ್ಧಿಗೆ ಶ್ರಮವಹಿಸಿ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಈ ಹಿಂದಿನ ಮುಖ್ಯಮಂತ್ರಿಗಳಾದ ಎಸ್ ಬಂಗಾರಪ್ಪ, ವೀರಪ್ಪ ಮೊಯ್ಲಿ, ಗುಂಡೂರಾವ್ ಅವರ ಅವಧಿಯಲ್ಲಿ 15 ವರ್ಷಗಳ ಕಾಲ ಪಾವಗಡ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಈಗಿನ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸನ್ನಿಹಿತರಾಗಿದ್ದಾರೆ. ರಾಜ್ಯ ಆರ್ಯವೈಶ್ಯದ ಸಂಘದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದು, ಅಬಕಾರಿ ಗುತ್ತಿಗೆದಾರರಾಗಿ, ವಾಣಿಜ್ಯೋದ್ಯಮಿಗಳಾಗಿ ಪಾವಗಡ ಪಟ್ಟಣದ ಮಾರುತಿ ಚಿತ್ರಮಂದಿರ ಮಾಲೀಕರಾಗಿದ್ದಾರೆ. ಕಳೆದ 20 ವರ್ಷಗಳ ಹಿಂದೆ ಪುರಸಭಾ ಅಧ್ಯಕ್ಷರಾಗಿದ್ದ ಸಮಯದಲ್ಲಿ ಪಟ್ಟಣದಲ್ಲಿ ಖಾಸಗಿ ಹೊಸ ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡಿದ್ದು, ಇದು ರಾಜ್ಯದಲ್ಲಿಯೇ ಅತಿದೊಡ್ಡ ಖಾಸಗಿ ಬಸ್ ನಿಲ್ದಾಣ ಎಂಬ ಹೆಗ್ಗಳಿಕೆ ಪಾತ್ರವಾಗಿತ್ತು. ಗುರುವಾರ ಬೆಳಗ್ಗೆ ಬೆಂಗಳೂರಿನಿಂದ ಅವರ ಪಾರ್ಥಿವ ಶರೀರ 8 ಗಂಟೆಗೆ ಪಾವಗಡ ಪಟ್ಟಣಕ್ಕೆ ಆಗಮಿಸಿದ್ದು, ಪಟ್ಟಣದ ಪೆನುಗೊಂಡ ರಸ್ತೆಯ ಮಾರ್ಗದಲ್ಲಿರುವ ಅವರ ಸ್ವಗೃಹದಲ್ಲಿ ಇರಿಸಲಾಗಿತ್ತು. ಅಂತಿಮ ದರ್ಶನ ಪಡೆದವರಲ್ಲಿ ಮಾಜಿ ಸಚಿವರಾದ ವೆಂಕಟರಮಣಪ್ಪ, ಶಾಸಕರಾದ HV Venkatesh, ಮಾಜಿ ಪುರಸಭಾಧ್ಯಕ್ಷರಾದ ಎಸ್ ಶಂಕರರೆಡ್ಡಿ, ಅಂಜನ್ ಕುಮಾರ್, ಪುರಸಭಾ ಸದಸ್ಯರಾದ PH Ravi, Kalpavriksha Ravi, Balasubrahmanyam, Mohammed ಇವರ ತಂದೆ ಮೊಹಮ್ಮದ್ ಫಜಲುಲ್ಲಾ, ಪುರಸಭಾ ಸದಸ್ಯರಂತ ಗುರ್ತಿ ನಾಗರಾಜ್, SSK ಸಂಘದ ಮಾಜಿ ಅಧ್ಯಕ್ಷರಂತ ಕೆ ಶ್ರೀನಿವಾಸ್, ಮಾಜಿ ಶಾಸಕರಾದ ಕೆ ತಿಮ್ಮರಾಯಪ್ಪ, SSK ಸಂಘದ ಅಧ್ಯಕ್ಷರಾದ ಆನಂದರಾವ್, ಸುಬ್ಬನರಸಿಂಹ ಮತ್ತಿತರ ಗಣ್ಯರು ಅಂತಿಮ ನಮನ ಸಲ್ಲಿಸಿದ್ದಾರೆ.
Mohammed Imran ಮತ್ತು
ದಲಿತ ಮುಖಂಡ ಹನುಮಂತರಾಯಪ್ಪ GS Dharmapal ಅವರನ್ನು ಸ್ಮರಿಸಿದ್ದು ಹೀಗೆ.
ಮೆಂಬರಾಗಿರ್ತಕ್ಕಂಥ ನಮ್ಮ ದೊಡ್ಡಪ್ಪನಂತಲೇ ಯಾವಾಗಲೂ GS Dharmapal ಸಾಹೇಬ್ರಂದರೆ ಅವರು ಧರ್ಮಗಿರಿ. ಅವರು ರಾಜಕೀಯದಲ್ಲಿ ಆಗಲಿ ಮತ್ತು ಸಮಾಜ ಕಳಕಳಿ ಆಗಲಿ ಎಲ್ಲ ವಿಚಾರದಲ್ಲೂ ಅವ್ರನ್ನ ನಾವು ನಮ್ಮ ದೇವರಂದನೇ ಇದು ಮಾಡ್ತಾಯಿದ್ದೀವಿ. ಯಾಕಂದರೆ ಅವರು ಬಹಳ ಬಡವರು ಅಂದರೆ ಭಾಳ ಕಳಕಳಿ, ಎಷ್ಟೇ ಕೋಟ್ಯಾಧೀಶ್ವರಾದರೂ ಅವ್ರಿಗೆ ಆ ಇದು ವಿಚಾರ. ಹಾಗಾಗಿ ಪುರಸಭೆ ಆಗಲಿ ಮತ್ತು SSK ಏನಿದೆಯೋ ಅಭಿವೃದ್ಧಿ ವಿಚಾರದಲ್ಲಿ, ಇಲ್ಲಾಂದ್ರೆ ಇವತ್ತು ಅವರು ರಾಜ್ಯ ರಾಜಕಾರಣದಲ್ಲಿ ವಿಧಾನ ಪರಿಷತ್ ಆಗಲಿ, ದೊಡ್ಡ ಉನ್ನತ ಹುದ್ದೆಗೆ ಹೋಗ್ಬೋದಾಗಿತ್ತು. ಆದರೆ ಈ ಪಟ್ಟಣ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿ ಅವರು ದೇವಸ್ಥಾನ ಮತ್ತು ಪುರಸಭೆ, ಬಡವರ ಯಾವುದೇ ವಿಚಾರದಲ್ಲಿ ನೋಡಿದ್ರು ಅಭಿವೃದ್ಧಿ ಕೆಲಸದಲ್ಲಿ ಅವ್ರು ಬಿಟ್ಟರೆ ಇಲ್ಲಿವರೆಗೂ ಯಾರೂ ಮಾಡೋಕ್ಕಾಗಲಿಲ್ಲ. ಅಂಥ ಸಮಾಜ ಸೇವೆ ಮಾಡಿರ್ತಕ್ಕಂಥ ದೊಡ್ಡ ವ್ಯಕ್ತಿಯನ್ನು ಕಳ್ಕೊಂಡಿದ್ದು ಈ ತಾಲೂಕಿಗೆ ಭಾರಿ ಅಪಾರದ ನಷ್ಟ ಉಂಟಾಗಿದೆ ಅಂತ. ಅದಕ್ಕೆ ಮತ್ತೆ ನಮ್ಮ ಪುರಸಭೆ ಸದಸ್ಯರಾದ ಮಣಿಯವರು ಹೇಳ್ದಂಗೆ ನಮ್ಮ ಸಹೋದರರು ಮತ್ತೆ ಅಂಥ ನಾಯಕ ಈ ತಾಲೂಕಿನಲ್ಲಿ, ಈ ಪಟ್ಟಣದಲ್ಲಿ ಹುಟ್ಟಬೇಕು ಅಂತ ಕೇಳ್ತಾ ಇದ್ದೀವಿ. ಆದರೆ ನಮಗಂತೂ.
ಪುರಸಭಾ ಸದಸ್ಯರಾದ ಬಾಲಸುಬ್ರಹ್ಮಣ್ಯ ಸ್ಮರಿಸಿದ್ದು ಹೀಗೆ.
ಕೂಡ ಅವರ ಸೇವೆಯನ್ನು ಸಂಪೂರ್ಣವಾಗಿ ಅವರು ರಾಜಕೀಯದಲ್ಲೇ ಕೂಡ ಎಲ್ಲ ಜನರ ಪರವಾಗಿ ಯಾವಾಗಲೂ ಕೂಡ ಪಾವಗಡದ ಅಭಿವೃದ್ಧಿ ಕಡೆನೇ ಜಾಸ್ತಿ ಚಿಂತನೆ ಮಾಡ್ತಾಯಿದ್ರು ಅವರು. ಅವರಿದ್ದಂಥ ಕಾಲದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಬಿಟ್ಟರೆ ಇದುವರೆಗೂ ನಮ್ಮ ಪುರಸಭೆ ಅಧ್ಯಕ್ಷರಲ್ಲಿ ಯಾರೂ ಕೂಡ ಅಂಥ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ. ಅಂಥ ನಾಯಕರು ಮತ್ತೆ ಹುಟ್ಟಿ ಬರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಈ ಪಾವಗಡ ತಾಲೂಕಿಗೆ, ಪಾವಗಡ ಟೌನ್ಗೆ ಕಿಕ್ಕಿಂದಿದ್ದಂಗೆ. ಅವ್ರ ಕಾಲದಾಗ ಅಭಿವೃದ್ಧಿಗಳು, ರೂಮುಗಳು, ಸಿಕ್ಕಾಪಟ್ಟೆ ಬಾಡಿಗೆಗಳು ಬರ್ತಾಯಿದ್ವು. ಅವರು ನಮ್ಮ ಜೊತೆಗೆ ನಾವು ಹಂಗೆ ಸಹಕಾರ ಮಾಡ್ತಾಯಿದ್ವಿ. ದೇವರವರು ಸ್ವರ್ಗ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಮಾತು.
ಎಷ್ಟು ವರ್ಷ ಜೊತೆಯಲ್ಲಿ ಕೆಲಸ ಮಾಡಿದ್ದೀರಾ?
ನಾವು 15 ವರ್ಷ ಜೊತೆಯಲ್ಲಿ ಕೆಲಸ ಮಾಡಿದ್ವಿ.
ಉಪಾಧ್ಯಕ್ಷರಾಗಿ.
ನಾನು ಉಪಾಧ್ಯಕ್ಷರಾಗಿ, ಅವ್ರ ಅಧ್ಯಕ್ಷರು, ನಾವು ಉಪಾಧ್ಯಕ್ಷರು.
ಸೀನಪ್ಪ.
ಇನ್ನು ಗುರುವಾರ ಪಟ್ಟಣದ ಆರ್ಯವೈಶ್ಯ ಸಂಘದಿಂದ ಪಟ್ಟಣದಲ್ಲಿರುವ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಅಂತಿಮ ನಮನವನ್ನು ಸಲ್ಲಿಸಿದ್ದಾರೆ. ಸಂಜೆ 6 ಗಂಟೆಗೆ ಪಟ್ಟಣದ ತುಮಕೂರು ರಸ್ತೆ ಮಾರ್ಗದಲ್ಲಿನ ಮುಕ್ತಿಧಾಮದಲ್ಲಿ ಅಂತ್ಯಕ್ರಿಯೆ ನೆರವೇರಿದೆ. ಇನ್ನು ಪಾವಗಡ ತಾಲೂಕಿನ ಶಾಸಕರಾದ ಎಚ್ ವಿ ವೆಂಕಟೇಶ್ ಮತ್ತು ಮಾಜಿ ಸಚಿವರಾದ ವೆಂಕಟರಮಣಪ್ಪ ಜೊತೆಯಲ್ಲಿ ಆಗಮಿಸಿ ಅಂತಿಮ ನಮನವನ್ನು ಸಲ್ಲಿಸಿದ್ದಾರೆ. ಈ ವೇಳೆ ಹಲವಾರು ಕಾಂಗ್ರೆಸ್ ಮುಖಂಡರುಗಳು ಹಾಜರಿದ್ದು ಜಿ ಎಸ್ ಧರ್ಮಪಾಲ್ ಅವರಿಗೆ ನುಡಿ ನಮನವನ್ನು ಸಲ್ಲಿಸಿದ್ದಾರೆ. ಒಟ್ಟಿನಲ್ಲಿ ಪಾವಗಡ ಪಟ್ಟಣದ ಅಭಿವೃದ್ಧಿಯ ಹರಿಕಾರರಾಗಿದ್ದ ಜಿ ಎಸ್ ಧರ್ಮಪಾಲ್ ಅವರನ್ನು ಕಳೆದುಕೊಂಡು ಪಾವಗಡ ಪಟ್ಟಣದ ಅನಾಥವಾಗಿದೆ ಎಂದರೆ ತಪ್ಪಾಗಲಾರದು. ಇಲ್ಲಿಗೆ ನಮ್ಮ ಇಂದಿನ ವಿಶೇಷ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.